Shri ಮಹಾಗಣಪತಯೇ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕರ್ಕಾಟಕ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ ಸ್ವಾಗತ. ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತೇಳನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ವರ್ಷ ಭವಿಷ್ಯ ಕಾರ್ಯಕ್ರಮ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅನ್ನುವಂಥ ವಿಷಯವನ್ನ ತಿಳಿಸ್ತೀನಿ. ನಿಮ್ಮ ಜನ್ಮ ನಕ್ಷತ್ರಗಳು ನಿಮಗೆ ಗೊತ್ತಿದ್ರೆ ನೀವೆಲ್ಲ ಕರ್ಕಾಟಕ ರಾಶಿ ಜಾತಕರು. ಇನ್ನು ನನಗೆ ಜನ್ಮ ನಕ್ಷತ್ರಗಳು ಗೊತ್ತಿಲ್ಲ ಗುರುಜಿ, ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹೆಸರುಗಳ ಮೇಲೆ ನೀವು ನೋಡಬೇಕು. ಪುನರ್ವಸು ನಾಲ್ಕನೇ ಪಾದ, ಪುಷ್ಯ, ಆಶ್ಲೇಷ ನಕ್ಷತ್ರ ಹಾಗಿದ್ರೆ ನೀವೆಲ್ಲ ಕರ್ಕಾಟಕ ರಾಶಿ ಜಾತಕರು. ನಿಮ್ಮ ಹೆಸರು ಹಿ ಅಕ್ಷರದಿಂದ ಸ್ಟಾರ್ಟ್ ಆದ್ರೆ ಹಿಮ, ಹೇ ಹೇಮಚಂದ್ರ, ಹೇಮ, ಹೂ ಅಕ್ಷರ, ಹೋ ಅಕ್ಷರ, ಡಾ, ಡಿ, do, ಆಮೇಲೆ ಡೋ, ಡೇ, ಈ ತರ ನಿಮ್ಮ ಹೆಸರು ಸ್ಟಾರ್ಟ್ ಆಗಿದ್ರೆ ನೀವೆಲ್ಲ ಕರ್ಕಾಟಕ ರಾಶಿ ಜಾತಕರು. ಡೇಟ್ ಆಫ್ ಬರ್ತ್ ಇಲ್ಲದೆ ಇರೋರು ನಿಮ್ಮ ಅಕ್ಷರಗಳ ಮೇಲೆ, ಹೆಸರಿನ ಮೊದಲನೇ ಅಕ್ಷರದ ಮೇಲೆ ನಿಮ್ಮ ಭವಿಷ್ಯವನ್ನು ನೀವು ತಿಳ್ಕೋಬಹುದು. ಹಾಗಾದ್ರೆ ಶ್ರೀ ಶ ಇದು ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ನಡೆಯುತ್ತೆ. ನಮಗೆಲ್ಲ ಹೊಸ ವರ್ಷ ಅಂದ್ರೆ ಯುಗಾದಿ ಹಬ್ಬ. ಯುಗ ಯುಗಾದಿ ಅಲ್ವಾ? ಯುಗ ಅಂದ್ರೆ ಏನು, ಯುಗಾದಿ ಅಂದ್ರೆ ಏನು? ಎಲ್ಲ ಮರಗಳಲ್ಲೂ ಕೂಡ ಚಿಗುರುವಂತಹ ಸಮಯ ಇದು ನಮಗೆ ಹೊಸ ವರ್ಷ. ಅದಕ್ಕೆ ಎಲ್ಲರಿಗೂ ಕೂಡ ಇಷ್ಟೊಂದು ಸಲ ಹೊಸ ವರ್ಷ ಶುಭಾಶಯಗಳನ್ನ ಹೇಳ್ತಾ, ಹಾಗಾದ್ರೆ ಈ ಸಂವತ್ಸರ ಶ್ರೀ ವಿಶ್ವಾವಸು ಸಂವತ್ಸರ ಹೆಂಗಿರುತ್ತೆ ಅಂದಾಗ ಮಳೆ ಮಧ್ಯಮವಾಗಿರುತ್ತೆ, ಬೆಳೆಗಳು ಸಾಧಾರಣವಾಗಿ ಫಲಿಸುತ್ತೆ, ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗಿರುತ್ತೆ, ಕಳ್ಳರ ಉಪಟಳವಿರುತ್ತೆ, ಚೋರ ರೋಗಶ್ಚ ನೃಪಲೋಭ ಸಮನ್ವಿತ ಅಂತೀವಿ, ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿರುತ್ತೆ. ಆದ್ರಿಂದ ಸಂವತ್ಸರ ಫಲವನ್ನು ತಿಳ್ಕೊಂಡ್ರಿ. ಹಾಗಾದ್ರೆ ಆದಾಯ ಎಷ್ಟು, ಲಾಭ ಎಷ್ಟು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಕರ್ಕಾಟಕ ರಾಶಿಯವರಿಗೆ ಈ ವರ್ಷ ಆದಾಯ ಎಂಟು ಆದರೆ ವ್ಯಯ ಹದಿನಾಲ್ಕರಷ್ಟು ವ್ಯಯನೇ ಜಾಸ್ತಿ ಇರುತ್ತೆ. ಹಾಗಾದರೆ ಕರ್ಕಾಟಕ ರಾಶಿಯವರಿಗೆ ಗುರುಬಲವನ್ನು ಕಳ್ಕೊಂತೀರಿ, ಅಷ್ಟಮ ಶನಿ ಕಾಟ ಆರಂಭ ಆಗುತ್ತೆ. ಹಾಗಾದ್ರೆ ಏನೇನು ಫಲಾನುಫಲ, ಏನು ಶುಭ ಇಲ್ವಾ, ಏನೇನು ನೆಗೆಟಿವ್ ಎಫೆಕ್ಟ್ ಆಗುತ್ತೆ? ಅಷ್ಟಮ ಶನಿಯಿಂದ ಶನಿ ಮಹಾತ್ಮ ಭಾಗ್ಯಸ್ಥಾನಕ್ಕೆ ಹೋಗ್ತಾನೆ, ಅಷ್ಟಮ ರಾಹು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇವಾಗ ಇಷ್ಟು ದಿವಸ ಅಷ್ಟಮ ಶನಿ ಇದ್ರೂ ಕೂಡ ಗುರುಬಲ ಇತ್ತು, ಏನು ತೊಂದರೆ ಇರಲಿಲ್ಲ. ಈಗ ನಿಮಗೆ ಅಷ್ಟಮ ರಾಹು, ಆಮೇಲೆ ಭಾಗ್ಯಭಾವದಲ್ಲಿ ಶನಿ ಮಹಾತ್ಮನ ಸಂಚಾರ ಆಗುತ್ತೆ. ಹಾಗಾದ್ರೆ ಈ ವರ್ಷದಲ್ಲಿ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಚಂದ್ರಗ್ರಹಣ, ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹಣ, ಹದಿನೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಸೂರ್ಯಗ್ರಹಣ, ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತಾರು ಚಂದ್ರಗ್ರಹಣ ಇರುತ್ತೆ. ಹಾಗಾದ್ರೆ ಈ ಗ್ರಹಗಳು ಯಾಕೆ ತಗೊಂಡಿದ್ದೀನಿ? ಶನಿ ಮಹಾತ್ಮ, ರಾಹು, ಕೇತು, ಗುರು ಅಂದಾಗ ದೀರ್ಘಾವಧಿ ಬಹಳ ನಿಧಾನವಾಗಿ ಮಂದಗತಿಯಲ್ಲಿ ಸಂಚರಿಸುವಂತಹ ಗ್ರಹಗಳಾಗಿರೋದ್ರಿಂದ ಮತ್ತು ಈ ಗ್ರಹಗಳ ಪ್ರಭಾವ ನಮ್ಮ ಮೇಲಾಗ್ಲಿ ಪ್ರಕೃತಿ ಮೇಲೆ ದೀರ್ಘಾವಧಿಯಾಗಿ ಇರುವಂತಹ ವಿಚಾರವಾಗಿ ವರ್ಷ ಭವಿಷ್ಯದಲ್ಲಿ ರಾಹು, ಕೇತು, ಶನಿ ಮಹಾತ್ಮ, ಗುರುವನ್ನ ತಗೊಂಡು ನಾನು ನಿಮ್ಮ ಭವಿಷ್ಯವನ್ನ ಹೇಳ್ತಾ ಇದ್ದೀನಿ. ನಿಮ್ಮ ಪರ್ಸ್ನಲ್ ಆಗಿ ಕೇಳಬೇಕು ಅಂದಾಗ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಇನ್ನು ದಶಾಭುಕ್ತಿ ಮತ್ತೆ ಗೋಚಾರ ಗ್ರಹಗಳು ನಿಮ್ಮ ಗ್ರಹಗಳ ಮೇಲೆ ಯಾವ ಗ್ರಹಗಳ ಮೇಲೆ ಸಂಚಾರ ಆಗ್ತಾ ಇದೆ ಅನ್ನೋದನ್ನ ನೋಡಿ ನಿಮಗೆ ಭವಿಷ್ಯವನ್ನ ತಿಳಿಸ್ಬೇಕಾಗತ್ತೆ. ಈಗ ಹಂಗಾರೆ ಅಷ್ಟಮ ಶನಿ ಅಲ್ಲ, ಅಷ್ಟಮ ರಾಹು, ಅದನ್ನ ನೋಟೇಟ್ ಮಾಡ್ಕೊಳ್ಳಿ. ಅಷ್ಟಮ ಶನಿ ಏನಾದ ಈಗ ಇಪ್ಪ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಶನಿ ದೇವರು ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಆಗ್ಬಿಡ್ತಾರೆ. ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದು ಬೃಹಸ್ಪತಿ ದೇವಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ. ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ರಾಹುಕೇತುಗಳು ರಾಶಿ ಪರಿವರ್ತನೆ ಆಗ್ತಾರೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ರಾಶಿ ಪರಿವರ್ತನೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಯಾಕೆ ಇವರು ಉಲ್ಟಾ ಯಾವಾಗಲೂ ಕೂಡ ಇವರು ಅಪ್ರದಕ್ಷಿಣಾಕಾರದಲ್ಲಿ ರಾಹು ಕೇತುಗಳು ಸಂಚಾರ ಆಗ್ತಾರೆ. ಅದರಿಂದ ರಾಹು ಕೇತುಗಳು ಉಲ್ಟಾ ಸಂಚಾರ ಆಗೋದ್ರಿಂದ ರಾಹು ಕುಂಭರಾಶಿಗೆ ಬರ್ತಾನೆ, ಕೇತು ಸಿಂಹ ರಾಶಿಗೆ ಸಂಚಾರ ಆಗ್ತಾನೆ. ಹಾಗಾದ್ರೆ ಭಾಗ್ಯ ಭಾವದಲ್ಲಿ ಶನಿ ಮಹಾತ್ಮ, ಅಷ್ಟಮ ಭಾವದಲ್ಲಿ ರಾಹು. ಅಷ್ಟಮ ಅಂದಾಗ ಕಷ್ಟ, ದುಸ್ಥಾನ ಅಂತೀವಿ. ರಾಹು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ರಾಹು ವ್ಯಯಭಾವದಲ್ಲಿರುವಂತ ಗುರುವನ್ನ ನೋಡೋದ್ರಿಂದ ನಿಮ್ಗೇನಾಗತ್ತೆ? ಆಯುಷ್ಯಗೆ ತೊಂದರೆ ಆಗುತ್ತಾ, ಕಂಟಕ ಆಗುತ್ತಾ? ಕಂಟಕ ಇದ್ದೇ ಇರುತ್ತೆ. ಅದರಲ್ಲೂ ಎಲ್ಲಿ ಚಿಕ್ಕ ರಸ್ತೆನ ದೊಡ್ಡ ರಸ್ತೆನಾ? ದೊಡ್ಡ ರಸ್ತೆಗಳು, ಗಲ್ಲಿಗಳು. ಇನ್ನು ಕೆಲವರು ವಿದೇಶದಲ್ಲಿ ಕೆಲಸ ಮಾಡ್ತಿರ್ತೀರಿ, ಕೆಲವ್ರಿಗೆ ಮಾಸ್ ಟ್ರಾಜಿಡೀಸ್ ಆಗುತ್ತೆ.
ಈಗೆಲ್ಲ ನೀವು ಮಾಸ್ ಟ್ರಾಜಿಡೀಸ್ ಅಂದಾಗ ನಿಮಗೆಲ್ಲ ಗೊತ್ತಿರುತ್ತೆ, ಕ್ಯಾಲಿಫೋರ್ನಿಯಾ ಬೆಂಕಿಯಲ್ಲಿ ಎಷ್ಟೋ ಜನ ಸುಟ್ಟೋಗ್ಬಿಟ್ರು, ಎಷ್ಟೋ ಮನೆಗಳು ಸುಟ್ಟೋಯ್ತು, ಟ್ರೈನ್ ಆಕ್ಸಿಡೆಂಟ್ ಆಗೋಯ್ತು, ಇದೆಲ್ಲ ಮಾಸ್ ಟ್ರಾಜಿಡೀಸ್. ಅದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆಲ್ಲ ಪರಿಹಾರನ ಕೂಡ ತಿಳಿಸ್ತೀನಿ. ರಾಹು ಅಷ್ಟಮ ಭಾವದಲ್ಲಿದ್ದಾಗ ವಾಹನ ಚಾಲಕರು ಬಹಳ ಎಚ್ಚರವಾಗಿ ಡ್ರೈವ್ ಮಾಡಬೇಕಾಗತ್ತೆ. ಕೇತು ಬೇರೆ ದ್ವಿತೀಯ ಭಾವದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಹಣದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ನೀವು ವಹಿಸ್ಬೇಕಾಗತ್ತೆ. ಆಯುಷ್ಯ ಭಾವದಲ್ಲಿ ಸಂಚಾರ, ರಾಹು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಏನಾದ್ರೂ ಕಾಯಿಲೆಗಳು ಬಂದ್ಬಿಟ್ರೆ ಈ ಸಂವತ್ಸರ ಡಾಕ್ಟರ್ಗೆ ನಿಮ್ಗೆ ಯಾವ ಕಾಯಿಲೆ ಅಂತ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಅವ್ರು ಯಾವುದೇ ಮಾತ್ರೆ ಕೊಟ್ಟರು ಕೂಡ ಅದು ಆಕ್ಷನ್, ಅದು ರಿಯಾಕ್ಷನ್ ಆಗ್ತಾ ಇರುತ್ತೆ. ರೋಗವನ್ನ ಕಂಡುಹಿಡಿಯೋದಕ್ಕೆ ತುಂಬಾ ಕಷ್ಟ ಆಗ್ಬೋದು, ಎಚ್ಚರ. ಕೇತು ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಯಾವ್ದಾದ್ರೂ ಒಂದು ಒಪ್ಪಂದಗಳನ್ನ ಮಾಡ್ಕೊಂಡ್ರೆ ಅದರಲ್ಲಿ ನಷ್ಟ ಆಗತ್ತೆ. ಶೀಘ್ರ ಕೋಪ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅನ್ನೋದು ನಮ್ಮನ್ನು ನಾವು ನಾಶ ಮಾಡ್ಕೊಂತೀವಿ. ಕೋಪ ಅನ್ನೋದು ಕೂಡ ನಮ್ಮಲ್ಲಿ ನಮ್ಮ ನಮ್ಮಲ್ಲಿರುವಂತಹ ಪ್ರೀತಿಯನ್ನು ನಾಶ ಮಾಡುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ತೊಂದರೆಗಳುಂಟಾಗುತ್ತೆ, ಜಾಗ್ರತೆ. ಧನಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಹಣನೇ ಪ್ರಾಮುಖ್ಯತೆ ಆಗಿರೋದ್ರಿಂದ ಹಣದ ವಿಚಾರದಲ್ಲಿ ಎಚ್ಚರವಾಗಿರ್ರಿ. ಧನ ನಷ್ಟ, ಕೆಟ್ಟ ಹವ್ಯಾಸಗಳಿಗೆ ಬಲಿಯಾಗಬೇಡಿ. ಧೂಮಪಾನ, ಕುಡಿಯುವುದು ಇದೆಲ್ಲ ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹಾಕಿರ್ತಾರೆ. ಆದ್ರೆ ಚೆನ್ನಾಗಿ ದುಡ್ಡು ಬರುತ್ತಲ್ಲ ಟ್ಯಾಕ್ಸ್ ಅಂತೇಳಿ ಮಾರಾಟ ಮಾಡ್ತಾ ಇರ್ತಾರೆ. ಅನಾವಶ್ಯಕ ಮಾತು ಒಳ್ಳೇದಲ್ಲ. ಜೂಜಾಟಗಳು ಅದರಿಂದನೂ ಕೂಡ ನಷ್ಟ. ನಾಲಿಗೆಯಲ್ಲಿ ಹುಣ್ಣು ಬರುವಂಥದ್ದು, ಹಣ ಹಣಕಾಸಿನ ಮುಗ್ಗಟ್ಟು ಉಂಟಾಗುವಂಥದ್ದು. ನೀವು ಮಾತಾಡಬೇಕಾದ್ರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಗಾದೆ ಇದೆ. ಅದಕ್ಕೆ ಮಾತಾಡಬೇಕಾದ್ರೆ ಬಹಳ ಎಚ್ಚರವಾಗಿರ್ಬೇಕು. ಏನಂದ್ರೆ ಅದೇ ಬಿಗಿ ಇಲ್ಲದ ನಾಲಿಗೆಯಿಂದ ನಾವು ಮಾತಾಡಿದಾಗ ಸಮಸ್ಯೆಗಳು ಕೂಡ ಉಂಟಾಗುವಂತಹ ಸಾಧ್ಯತೆಗಳು ಇದೆ. ಇನ್ನು ರಾಹು ಬೇರೆ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾನೆ. ರಾಹು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀಚ ಜನರ ಜೊತೆನೆ ನೀಚ ಜನರ ಜೊತೆನೆ ಸೇರಲು ಆರಂಭ ಮಾಡಬೇಡಿ. ವ್ಯಾಪಾರ ವ್ಯವಹಾರದಲ್ಲಿ ಧನನಷ್ಟ ಆಗ್ಬೋದು, ನೀತಿಗಟ್ಟ ಜನರಿಂದ ತೊಂದರೆಗಳಾಗ್ಬೋದು, ವಿಷಜಂತು ಕಡಿತಕ್ಕೆ ದಿಂದ ತೊಂದರೆ ಆಗುವ ಸಾಧ್ಯತೆಗಳಿದೆ. ನಿಮ್ಮ ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ನಿಮ್ಮ ಸಂಗಾತಿಗೆ ಆಯುಷ್ಯಗೆ ತೊಂದರೆ, ಪುರುಷರಾಗಿದ್ದರೆ ಪತ್ನಿಗೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಗೆ.
ಅದಕ್ಕೆ ಎಚ್ಚರವಾಗಿರ್ಬೇಕು. ಹಾಗಾದ್ರೆ ಶನಿ ಮತ್ತೆ ರಾಹು, ಶನಿ ರಾಹು ಫಲ ಹೇಳ್ದೆ, ಕೇತು ಫಲ ಹೇಳ್ದೆ. ಹಾಗಾದ್ರೆ ಶನಿ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾನಲ್ಲ ಗುರುಜಿ, ಗುರು ವ್ಯಯಭಾವದಲ್ಲಿ ಸಂಚಾರ ಆಗ್ತಾನೆ. ಅದು ಈ ದೀರ್ಘಕಾಲದಲ್ಲಿ ಕೊಡುವಂತ ಫಲಗಳು ಕೊಡುವಂತ ಯಾವ ಗ್ರಹಗಳು ಕೂಡ ಈ ವರ್ಷ ನಿಮಗೆ ಶುಭ ಫಲಗಳನ್ನ ಕೊಡಲ್ಲ. ಶನಿ ಫಲವನ್ನ ನೀವು ನೋಡ್ಬೇಕು ಅಂದ್ರೆ ನೀವು ನನ್ನ ಚಾನಲಲ್ಲಿ ಸ್ಯಾಟುರನ್ ಟ್ರಾನ್ಸಿಟ್ ಅಂತೇಳಿ ಪ್ಲೇ ಲಿಸ್ಟ್ ಅಲ್ಲಿ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬೋದು ಶನಿ ಮಹಾತ್ಮ ಯಾವ ತರ ತೊಂದರೆ ಕೊಡ್ತಾನೆ. ಗುರು ಈಗ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಆಗ್ತಾನೆ, ಗುರು ಯಾವ ತರ ಫಲ ಕೊಡ್ತಾನೆ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಈ ವಿಡಿಯೋದಲ್ಲಿ ಎಲ್ಲಾ ವಿಷಯ ಹೇಳ್ಬೇಕು ಅಂದ್ರೆ ಬಹಳ ದೊಡ್ಡ ವಿಡಿಯೋ ಆಗೋದ್ರಿಂದ ತುಂಬಾ ಟೈಮ್ ಬೇಕಾಗತ್ತೆ. ಈಗ ಶನಿ ನಿಮಗೆ ಭಾಗ್ಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶೋಕ ರೋಗ ಮಹಾ ದುಃಖಂ ಅಂತೀವಿ. ಅಂದ್ರೆ ಮಹಾ ದುಃಖ ಜಾಸ್ತಿ ಆಗುವಂಥದ್ದು, ಶೋಕ ಜಾಸ್ತಿ ಆಗುವಂಥದ್ದು, ಆಮೇಲೆ ರೋಗ ಕಾಯಿಲೆಗಳು ಬಂದ್ರೆ ಅದನ್ನ ಡಾಕ್ಟರ್ ಕಂಡುಹಿಡಿಯಕ್ಕಾಗದೇ ಇರುವಂಥದ್ದು, ಜ್ವರ ಬಾಧೆಗಳು ಉಂಟಾಗುವಂಥದ್ದು, ಅತಿಯಾಗಿ ಚಿಂತಿಸುವುದರಿಂದ ತೊಂದರೆಗಳಾಗುವಂಥದ್ದು, ಈ ತರ ಕ್ವಚಿತ್ ಸುಖಂ ಜ್ವರ ಪೀಡಾಂ ಸುತ ಕ್ಲೇಶಂ, ಮಗ ಮಗನ ಜೊತೆಗೆ ಕಲಹಗಳಾಗುವಂಥದ್ದು. ಆದ್ರಿಂದ ಶನಿ ಮಹಾತ್ಮ ಶುಭ ಫಲ ಕೊಡ್ತಾ ಇಲ್ಲ, ನಿಮಗೆ ಎಚ್ಚರ. ಹಾಗಾದ್ರೆ ಗುರು ಗುರು ವ್ಯಯಭಾವ, ವ್ಯಯಭಾವ ಅಂದಾಗ ಸ್ಥಾನಭ್ರಂಶಂ ಧನಶ್ಛೇದಂ ಪ್ರಾಣ ಸಂದೇಹ ಫಲಪ್ರದಂ ಅಂತ ಹೇಳಲಾಗುತ್ತೆ. ವ್ಯಾಪಾರ ವ್ಯವಹಾರಗಳಿಗೆ ಕಾರಕ ಗ್ರಹ ಬುಧ ಆದರೂ ಕೂಡ ಧನಕ್ಕೆ ಕಾರಕ ಗ್ರಹ ಗುರು. ಅವಾಗ ಧನ ನಷ್ಟ ಮಾಡ್ಬಿಡ್ತಾನೆ. ಕುಟುಂಬದಿಂದ ದೂರ ಆಗಿ ಪರಸ್ಥಳಗಳಲ್ಲಿ ವಾಸಿಸುವಂತಹ ಪರಿಸ್ಥಿತಿಗಳು ಎದುರಾಗುತ್ತದೆ. ಅನಿರೀಕ್ಷಿತವಾಗಿ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಕೌಟುಂಬಿಕ ಬದುಕಿನಲ್ಲಿ ಅಶಾಂತಿ, ಅಧಿಕ ಖರ್ಚು ವೆಚ್ಚ, ಅನಾರೋಗ್ಯಕ್ಕೀಡಾಗಬೇಕಾಗತ್ತೆ, ತಾಪತ್ರಯಗಳು ಹೆಚ್ಚಾಗುತ್ತೆ. ಅದಕ್ಕೆ ಕರ್ಕಾಟಕ ರಾಶಿ ಜಾತಕರು ಈ ಸಂವತ್ಸರದಲ್ಲಿ ಬಹಳ ಜಾಗ್ರತೆಯಾಗಿರ್ಬೇಕು. ಹಾಗಾದ್ರೆ ಪರಿಹಾರ ಏನು ಗುರುಜಿ? ನಾನು ಆಗ್ಲೇ ಹೇಳ್ಬಿಟ್ಟೆ ನಿಮ್ಗೆ ವ್ಯಯ ಮತ್ತು ಲಾಭ. ನಿಮ್ಗೆ ಈ ವರ್ಷ ವ್ಯಯನೇ ಜಾಸ್ತಿ. ಕರ್ಕಾಟಕ ರಾಶಿಯವರಿಗೆ ಎಂಟು ಆದಾಯ ಆದ್ರೆ ವ್ಯಯ ಹದಿನಾಲ್ಕು ಆಗಿರುತ್ತೆ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಪರಿಹಾರ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಪಠಿಸಿ ಶಮಿ ವೃಕ್ಷಕ್ಕೆ ಪ್ರದಕ್ಷಿಣೆ ಪ್ರತಿದಿನ ಹಾಕೋದ್ರಿಂದ ಈ ಗ್ರಹಗಳ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಓಂ ಕಾಲ ಕಾಲಾಯ ನಮಃ. ಕಾಲ ಕಾಲ ಆ, ಭಗವಂತ ಶಿವನನ್ನ ನೀವು ನೆನಪು ಮಾಡಬೇಕು. ಈ ತರ ಮಾಸ್ ಟ್ರಾಜಿಡೀಸ್ ಆಗೋದ್ರಿಂದ ನಾವು ಬಚಾವಾಗ್ಬೋದು ಅನ್ನುವಂಥ ವಿಚಾರವನ್ನು ತಿಳಿಸ್ತಾ, ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಸುಖ ಶಾಂತಿ ಒಳ್ಳೆಯದಾಗಲಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಕತ್ತಲೆಯವರಿಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಏನಾಗುತ್ತೆ ಅಂತ ನೀವು ಮೊದಲೇ ತಿಳ್ಕೊಂಡು ಹೆದರ್ಕೋಬೇಡಿ. ಪರಿಹಾರಗಳನ್ನು ಕೂಡ ನಾನು ತಿಳಿಸಿದ್ದೀನಿ. ಯಾ ಲೈಫ್ ಅನ್ನೋದೇ ಒಂದು ಚಾಲೆಂಜು, ಅದನ್ನು ಯಾವ ಥರ ಫೇಸ್ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ. ಆಮೇಲೆ ಇದು ಗೋಚಾರ ಫಲ ಅಷ್ಟೇ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ. ಕೆಲವೊಂದು ಸಂದರ್ಭದಲ್ಲಿ ಶನಿ ಮಹಾತ್ಮ ನಿಮ್ಮ ಜನ್ಮ ಜಾತಕದಲ್ಲಿ ಶುಭ ಗ್ರಹಗಳ ಮೇಲೆ ಸಂಚಾರ ಆಗ್ತಾ ಇದ್ರೆ ಶುಭ ಫಲಗಳು ಕೂಡ ನಿಮಗೆ ಪ್ರಾಪ್ತಿಯಾಗ್ಬೋದು. ಆಮೇಲೆ ನಿಮಗೆ ಯಾವ ದಶಾಭುಕ್ತಿ ನಡೀತಿದೆ ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸೋದನ್ನ ಯಾರು ಕೂಡ ಮರಿಬೇಡಿ. ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲ ಕಡೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.